Welcome back to Jenny's little world YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇವತ್ತು ಮೊಟ್ಟೆ ಕಲೆಕ್ಷನ್ ನಂದು ಡೇ ಆಗಿತ್ತು. ಹಾಗಾಗಿ ಡೈಲಿ ಮೊಟ್ಟೆಗಳನ್ನು ಕಲೆಕ್ಟ್ ಮಾಡ್ತಿದ್ದೆ. ಇವತ್ತು ಆ್ಯಕ್ಚುಲಿ ಎಷ್ಟೆಲ್ಲ ಕೋಳಿಗಳು ಇಟ್ಟಿದ್ದಾವೆ ಅಂತ ಗೊತ್ತಿರಲಿಲ್ಲ. ಅದಕ್ಕೆ ಅಬ್ಸರ್ವ್ ಮಾಡೋಣ ಅಂತ ಹೋದೆ. ನೋಡಿ ಫ್ರೆಂಡ್ಸ್, ಒಂದೊಂದು ಕಡೆಯಲ್ಲಿ ಒಂದು ನಾಲ್ಕು ನಾಲ್ಕು ಮೊಟ್ಟೆಗಳು ಸಿಗ್ತಾ ಇದ್ದಾವೆ. ಎಲ್ಲವನ್ನು ಕಲೆಕ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಆ ಮೊಟ್ಟೆ ಸೈಜ್ ನೋಡಿ ಯಾವ ಥರ ಇದೆ ಅಂತ. ಆ್ಯಕ್ಚುಲಿ ನಾಟಿ ಮೊಟ್ಟೆಗಳು ಈ ಕಲರಲ್ಲೇ ಇರುತ್ತೆ. ಆಮೇಲೆ ಅದು ನೋಡಿದಾಗೇ ಗೊತ್ತಾಗುತ್ತೆ ನಾಟಿ ಮೊಟ್ಟೆ ಯಾವುದು, ಆಮೇಲೆ ಈ ಅಂಗಡಿಗಳೆಲ್ಲ ತರ್ತೀವಲ್ಲ ಆ ಮೊಟ್ಟೆ ಯಾವುದು ಅಂತ. ಎಲ್ಲೆಲ್ಲಿ ಇಟ್ಟಿದ್ದೇವೆ ಅಂತ ನಾನೆಲ್ಲ ಹುಡುಕ್ತಾ ಇದ್ದೀನಿ. ಎಲ್ಲ ಅಲ್ಲಲ್ಲಿ ಹೋಗಿ ಇಡ್ತಾ ಇರ್ತವೆ. ಅಂದರೆ ನಾವು ಏನು ಮಾಡ್ತೀವಿ, ಈ ಮೊಟ್ಟೆ ಇಡುವಂತಹ ಕೋಳಿಗಳಿಗೆ ಏನು ಮಾಡ್ತೀನಿ ನಾನು, ಹೊರಗಡೆ ಸ್ವಲ್ಪ ಬಿಡ್ತೀನಿ. ಅವುಗಳಿಗೆ ಅದೇ ಒಂದು ಪ್ಲೇಸ್ನ ನಾನು ಇಟ್ಬಿಡ್ತೀವಿ. ಹಾಗಾಗಿ ಅಲ್ಲಲ್ಲಿ ಹೋಗ್ಬಿಟ್ಟು ಇಡ್ತಾ ಇರ್ತವೆ. ನನಗೆ ಇವತ್ತು ತುಂಬಾ ಖುಷಿ ಆಯಿತು, ತುಂಬಾ ಮೊಟ್ಟೆಗಳು ಸಿಕ್ಕಿದ ಹಾಗೆ ಆಯಿತು. ಈ ಕೋಳಿಗಳಿಗೆ ನಾನು ಫೀಡ್ ಮಾಡೋದಿದೆಯಲ್ಲ ಫ್ರೆಂಡ್ಸ್, ನಾನು ಮಾಡುವ ಫೀಡು ಜಾಸ್ತಿ ನನಗೆ ಖರ್ಚಿಗೆ ಖರ್ಚು ಬರಲ್ಲ. ಹಾಗಾಗಿ ಆ ಮೊಟ್ಟೆಗಳಿಗೂ ನನಗೆ ಆದಾಯನೇ ಜಾಸ್ತಿ ಆಗುತ್ತೆ. ಒಂದೊಂದು ಕಡೆಯಲ್ಲಿ ಮೂರ್ನಾಲ್ಕು ಮೊಟ್ಟೆಗಳು ಸಿಗ್ತಾ ಇದ್ದಾವೆ. ಇವು ನೋಡಿ ಫ್ರೆಂಡ್ಸ್, ಕಾವಿಗೆ ಬಂದಿರುವ ಕೋಳಿಗಳು ಅಲ್ಲೆಲ್ಲ ಕೂತು ಬಿಟ್ಟಿದ್ದಾವೆ. ಮೊಟ್ಟೆ ಇದೆಯಾ ಅಂತ ನೋಡೋಣ ಅಂತ ಬಂದೆ. ಬಟ್ ಇವುಗಳು ಒಂದು ಕೋಳಿ ಮಾತ್ರ ಮೊಟ್ಟೆ ಇಟ್ಬಿಟ್ಟು ಅಲ್ಲೇ ಕೂತಿತ್ತು. ಅದನ್ನೆಲ್ಲ ತೆಗೆದೆ ನಾನು. ಯಾಕೆ ಅಂದರೆ ಅವು ಆ ಮೊಟ್ಟೆಯ ಒಂದು ಇಡುವಿಕೆ ಇದೆಯಲ್ವ, ಅದೆಲ್ಲ ಖಾಲಿ ಆಗಬೇಕು, ಆಮೇಲೆ ನಾವು ಇಡಬೇಕಾಗುತ್ತೆ. ಇಲ್ಲಾಂದರೆ ನಾವು ಖಾಲಿಯಾಗಿ, ಈಗ ನೋಡಿ, ಈಗ ಒಂದು ಕೋಳಿ ತೋರಿಸ್ತಾ ಇದ್ದೀನಿ. ಈ ಕೋಳಿ ಇನ್ನೂ ಇಡ್ತಾನೆ ಇದೆ. ಇಟ್ಬಿಟ್ಟು ಅಲ್ಲೇ ಕಾವಿಗೆ ಬಂದುಬಿಟ್ಟಿದೆ ಅದು. ಬಟ್ ಇನ್ನೂ ಅದು ಇಡುವಂಥ ಚಾನ್ಸಸ್ ಇರ್ಬೋದು. ಅದಕ್ಕೋಸ್ಕರ ಅದು ಇಟ್ಟಿರುವಂಥ ಮೊಟ್ಟೆನ ನಾನು ತೆಗಿತಾ ಇದ್ದೀನಿ. ಕಾವಿ ಕೂರಿಸ್ಬೇಕಾದ್ರೆ ಕರೆಕ್ಟಾಗಿ ಒಂದು ಮೆಥಡಲ್ಲಿ ಕೂರಿಸೋಣ ಅಂತ ಹೇಳಿಬಿಟ್ಟು ಅವುಗಳ ಮೊಟ್ಟೆಗಳನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡೆ ನಾನಿವತ್ತು. ಓಕೆ, ನನಗೆ ಇವತ್ತು ತುಂಬಾ ಮೊಟ್ಟೆ ಸಿಕ್ಕಿತ್ತು. ಇದನ್ನೆಲ್ಲ ನನಗೆ ತುಂಬ ಆರ್ಡ್ರ್ ಇದೆ ಫ್ರೆಂಡ್ಸ್. ಎಲ್ಲವನ್ನು ನಾನು ಸೇಲ್ ಮಾಡ್ತೀನಿ. ಆಮೇಲೆ ಮನೆಯಲ್ಲಿ ಮಕ್ಕಳಿರೋದ್ರಿಂದ ಮನೆಗಳಿಗೂ ನಾನು ಯೂಸ್ ಮಾಡ್ತೀನಿ. ಆದಷ್ಟು ನನಗೆ ಮನೆಗಳಲ್ಲಿ ಮೊಟ್ಟೆಗೆ ಅಂತ ತುಂಬಾ ಬೇಡಿಕೆ ಇದೆ. ಹಾಗಾಗಿ ನೋಡಿದ್ರಲ್ಲ, ನನಗೆ ಎಷ್ಟೊಂದು ಮೊಟ್ಟೆಗಳು ಸಿಕ್ತಿ ಸಿಕ್ಕಿದ್ವು ಇವತ್ತು, ಎಷ್ಟೊಂದು ಕಲೆಕ್ಷನ್ ಆಯಿತು ಅಂತ ಹೇಳಿಬಿಟ್ಟು ಆವಾಗಲೇ ಬಂದುಬಿಟ್ಟು ಯಾರೋ ಇದು ಮೊಟ್ಟೆ ಇದೆಯಾ ಕೊಡಿ ಅಂತ ಕೇಳಿದರು. ಓಕೆ, ನೋಡೋಣ poultry ಫಾರ್ಮಲ್ಲಿ ಎಷ್ಟೊಂದು ಕೋ ಮೊಟ್ಟೆಗಳು ಇದ್ದಾವೆ ಅಂತ ನೋಡೋಣ ಅಂತ ಹೇಳಿಬಿಟ್ಟು ನಾನು ಅದನ್ನು ಕಲೆಕ್ಟ್ ಮಾಡೋಣ ಅಂತ ಹೋದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಮೊಟ್ಟೆ ಸಿಕ್ಕಿತ್ತು ನನಗೆ ಇವತ್ತಿನ ಡೇ ಅಂತ. ನೀವೇ ಅಂದಾಜು ಮಾಡ್ಬೋದು, ಒಂದು ಮೊಟ್ಟೆಗೆ ಒಂದು ಫಿಫ್ಟೀನ್ ರುಪೀಸ್ ಕೊಡ್ತೀವಿ ಅಂದರೆ ಲಾಭ ಎಷ್ಟು ಬರುತ್ತೆ ಅಂತ ನೀವೇ ಅಂದಾಜು ಮಾಡಿ. ಆಮೇಲೆ ಕಾವಿಗೆ ಕೂರಿಸ್ಬೇಕಾದ್ರೂ ಸಹ ನನಗೆ ಒಳ್ಳೆಯದಾದ ಒಂದು ಮೆಥಡಲ್ಲಿ ಕೂರಿಸ್ಬಿಡಿ, ಖಂಡಿತವಾಗ್ಲೂ ಒಂದು ಒಳ್ಳೆಯ ರಿಸಲ್ಟ್ ನಿಮಗೆ ಸಿಗುತ್ತೆ.
ನಾನು ಈ ಇದು ಕೋಳಿ ಇಡ ಮೊಟ್ಟೆ ಇಡುವಂತಹ ಕೋಳಿ ಇದೆಯಲ್ಲ, ಅದಕ್ಕೆ ಮಾತ್ರ ಕರೆಕ್ಟಾಗಿ ಫುಡ್ಡನ್ನು ಹಾಕಬೇಕು. ಯಾಕೆಂದರೆ ಅವುಗಳ ಒಂದು ಫರ್ಟೈಲ್ ಎಗ್ ಚೆನ್ನಾಗಿ ಬರುತ್ತೆ, ಫರ್ಟೈಲ್ ಇರುತ್ತೆ. ಆಮೇಲೆ ನಾನು ನಿನ್ನೆಯ ಒಂದು ವಿಡಿಯೋದಲ್ಲಿ ಬೆಳ್ಳುಳ್ಳಿಯ ಬಳಕೆಯನ್ನು ಯಾವ ಥರ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಹೇಳಿದ್ದೀನಿ. ಕರೆಕ್ಟಾಗಿ ಅವುಗಳಿಗೆ ತಿಂಗಳಿಗೆ ಎರಡು ಸತಿ ಆದರೂ ನೀವು ಅವುಗಳಿಗೆ ಕೊಡ್ತಾ ಬನ್ನಿ. ಆಮೇಲೆ ಮಲ್ಟಿಗ್ರೈನ್ food ಮಲ್ಟಿಗ್ರೈನ್ ಫುಡ್ಡನ್ನು ನಾವು ಇಂತಹ ಕೋಳಿಗಳಿಗೆ ಹಾಕಿದರೆ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ನಾನು ಹೇಳ್ತಿರೋದು, ಈಗ ಬರೀ ಅಕ್ಕಿನೇ ಹಾಕ್ತಾ ಇದ್ದರೆ ಅವುಗಳ ಒಂದು ಮೊಟ್ಟೆಯ ಸೈಜು ಅಷ್ಟೇ ಸಣ್ಣದಾಗೇ ಬರುತ್ತೆ. ನೀವೇನಾದರೂ ಮಲ್ಟಿಗ್ರೈನ್ food ಆ ಥರ ಏನಾದರೂ ಮಿಕ್ಸ್ ಮಾಡಿ ಹಾಕಿದರೆ ಖಂಡಿತವಾಗ್ಲೂ ಇದರಲ್ಲಿ ದುಪ್ಪಟ್ಟು ಲಾಭನೇ ಬರುತ್ತೆ. ನೀವು ಇದಕ್ಕೆ ಖರ್ಚೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಾನು ಹೇಳಿದ್ನಲ್ಲ, ಮಿಲ್ಗಳಲ್ಲಿ ಅವರು ಕಡಿಮೆ ರೇಟಿಗೆ ನಮಗೆ ಕೊಡ್ತಾರೆ, ಅದನ್ನೇ ಪರ್ಚೇಸ್ ಮಾಡಿ ಕೋಳಿಗಳಿಗೆ ಹಾಕ್ತಾಯಿರಿ. ಈಗ ನೋಡಿ, ಇದೊಂದು ಕೋಳಿ ಕಾವಿಗೆ ಆಲ್ರೆಡಿ ಬಂದು ಕೂತ್ಬಿಟ್ಟಿದೆ, ಮೊಟ್ಟೆ ಇಲ್ಲ ನೋಡಿ. ಕರೆಕ್ಟಾಗಿ ನೀವು ಅಬ್ಸರ್ವ್ ಮಾಡಬೇಕು, ಮೊಟ್ಟೆ ಎಲ್ಲ ಖಾಲಿ ಆಗಬೇಕು, ಆವಾಗಲೇ ಇದು ಕರೆಕ್ಟಾಗಿ ಕಾವಿಗೆ ಬಂದಿದೆ ಅಂತಲೇ ಅರ್ಥ. ಈ ಕೋಳಿಗೆ ಮಾತ್ರ ನಾನು ಇವತ್ತು ಕಾವಿಗೆ ಕೂರಿಸ್ತಾ ಇದ್ದೀನಿ. ನನಗೆ ಈ ಕೋಳಿ ಕರೆಕ್ಟಾಗಿ ಮುಂಚೆ ಎಲ್ಲ ಕೂರಿಸ್ತೀನಲ್ಲ, ಚೆನ್ನಾಗಿ ಮರಿಗಳನ್ನು ತೆಗೆಯುತ್ತೆ. ಹಾಗಾಗಿ ಇವತ್ತು ಈ ಕೋಳಿಗೆ ಕಾವಿಗಂತ ಕೂರಿಸ್ತೇನೆ. ಫಸ್ಟಿಗೆ ನಾನು ಜಾಗ ಎಲ್ಲ ನೋಡಿಕೊಂಡು ಇವತ್ತು ಬಾಣಲಿ ಒಂದಿತ್ತು ನನ್ನ ಹತ್ರ, ಆ್ಯಕ್ಚುಲಿ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಆಮೇಲೆ ಈ ಇದನ್ನೆಲ್ಲ ಇಡಬೇಕಾದ್ರೆ ಕರೆಕ್ಟಾಗಿ ಇಡಬೇಕು. ಅಂದರೆ ಕಲ್ಲುಗಳನ್ನೆಲ್ಲ ಸೈಡಲ್ಲಿ ಇಟ್ಬಿಟ್ಟು, ಬಾಣಲಿ ಕಬ್ಬಿಣದಾಗಿದ್ದರಿಂದ ಗುಡುಗು ಬಂದ್ರೂ ಓಕೆ, ಅದನ್ನೇ ಪರವಾಗಿಲ್ಲ, ಅದು ಮೇಂಟೈನ್ ಆಗುತ್ತೆ. ನೀವು ಕಲ್ಲುಗಳನ್ನೆಲ್ಲ ಕರೆಕ್ಟಾಗಿ ಇಡಬೇಕು, ಅಂದರೆ ಆ ಕಡೆ ಈ ಕಡೆ ಅದು ಅಲ್ಲಾಡಬಾರ್ದು, ಆ ಥರ ನೀವು ಅದನ್ನು ಮೇಂಟೈನ್ ಮಾಡಬೇಕು, ಓಕೆನಾ. ಕಲ್ಲು ನಿಂತಿದೆ ಅಂದಮೇಲೆ ನೀವು ಇದಕ್ಕೆ ನಾನಿವತ್ತು ಇದನ್ನು ಹಾಕ್ತಾಯಿದ್ದೀನಿ, ಹುಲ್ಲು ಇದೆಯಲ್ಲ ಅದನ್ನು ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಬೂದಿ, ಮರಳು ಈ ಥರ ಮಿಕ್ಸ್ ಮಾಡಿ ಬೇಕಾದರೆ ಹಾಕ್ಕೋಬೋದು. ಆಮೇಲೆ ಮಳೆಗಾಲ ಬಂತು ಅಂದರೆ ಸ್ವಲ್ಪ ಜೋಪಾನ ಮಾಡಿ ಫ್ರೆಂಡ್ಸ್, ಯಾಕಂದರೆ ಅವುಗಳು ಚೆನ್ನಾಗಿ ತೆಗೆಯುವುದಿಲ್ಲ ಅನ್ನೋದು ಒಂದು ಇದು. ನೆಕ್ಸ್ಟ್ ಇನ್ನೊಂದಂದರೆ ಕೋಳಿ ಹೇನುಗಳು ಆಗೋ ಚಾನ್ಸಸ್ ಇರುತ್ತೆ ಅಂತ ನೋಡಿ. ನಾನು ಇದನ್ನು ಒಂದು ಬಟ್ಟೆ ಹುಳ, ಅದು ಒಂದು ನಶೆಗುಳಿಗಿದೆಯಲ್ಲ, ಸಾರಿ ಬಟ್ಟೆ ಹುಳ ಅಲ್ಲ, ನಶೆಗುಳಿಗಿದೆಯಲ್ಲ, ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಅಂದರೆ ಕೋಳಿ ಏನು ಹಾಕಬಾರ್ದು ಅನ್ನಿ ಅದಕ್ಕೋಸ್ಕರ. ಇವತ್ತು ನನ್ನ ಹತ್ರ ಇದು ಇರಲಿಲ್ಲ, ಏನಂದರೆ ಲೆಮನ್ ಗ್ರಾಸ್ ಇರಲಿಲ್ಲ, ಹಾಗಾಗಿ ನಾನು ಇದನ್ನು ಉಪಯೋಗಿಸ್ತಾ ಇದ್ದೀನಿ.
ನೀವು ಬೇಕಾದರೆ ಲೆಮನ್ ಗ್ರಾಸ್ ಅಂತಲೇ ಸಿಗುತ್ತೆ, ಇಲ್ಲಾಂದರೆ ಕಡ್ಡಿ ಪುಡಿ, ಇವರು ಎಲೆ ಅಡಿಕೆ ತಿನ್ನುವರು ಕಡ್ಡಿ ಪುಡಿಯನ್ನು ಉಪಯೋಗಿಸ್ತಾರಲ್ವ, ಅದು ಬೆಸ್ಟ್ ಅಂತ ಹೇಳ್ತೀನಿ. ಬೇಕಾದರೆ ನೀವು ಅದನ್ನು ಉಪಯೋಗಿಸ್ಕೋಬೋದು. ಕಡ್ಡಿ ಪುಡಿಗೆ ಅಷ್ಟೇನು ಖರ್ಚೇನು ಬರಲ್ಲ. ಇಲ್ಲಾಂದರೆ ನೋಟಿಕ್ಸ್ ಪೌಡ್ರು ಈ ಥರ ಯೋ ಹಾಕಿಬಿಟ್ಟು ನೀವು ಬೇಕಾದರೆ ಉಪಯೋಗಿಸ್ಕೋಬೋದು. ಆಮೇಲೆ ಈ ಕೋಳಿ ಕರೆಕ್ಟಾಗಿ ತೆಗೆಯುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಅಂದರೆ ಮೊಟ್ಟೆ ಮರಿಗಳನ್ನು ಇದು ಫಸ್ಟ್ನೇದ ಎರಡನೇದ ಅಂತ ನೋಡ್ಕೊಂಬಿಟ್ಟು ಆಮೇಲೆ ನೀವು ಅದಕ್ಕೆ ಕಾವಿಗೆ ಕರೆಕ್ಟಾಗಿ ಕೂರಿಸ್ಕೊಂಬಿಡಿ, ಓಕೆನಾ. ಆಮೇಲೆ ನೀವು ಅದಕ್ಕೆ ತಿನ್ನೋಕ್ಕೆ ಕುಡಿಯೋಕ್ಕೆ ಎಲ್ಲ ಮೇಂಟೈನ್ ಮಾಡಿ, ಯಾಕೆಂದರೆ ಟಯರ್ಡ್ ಆಗುವ ಚಾನ್ಸಸ್ ಇರುತ್ತೆ. ಎಷ್ಟೊಂದು ಮೊಟ್ಟೆಗಳನ್ನು ಕೂರಬೇಕು ಅಂತ ಹೇಳಿದರೆ ಅದಕ್ಕೆ ತುಂಬ ಟಯರ್ಡ್ ಆಗಿಬಿಡುತ್ತೆ. ಗ್ಲೂಕೋಸ್ ಪೌಡ್ರ್ ಏನಾದರೂ ನೀವು ಪರ್ಚೇಸ್ ಮಾಡುವಾಗಿದ್ದರೆ ಗ್ಲೂಕೋಸ್ ಪೌಡ್ರ್ ಎಲ್ಲ ಕಮ್ಮಿಗೆ ಸಿಗುತ್ತೆ. ಅದನ್ನು ನೀವು ಇಟ್ಬಿಟ್ಟು ಅದಕ್ಕೆ ಕುಡಿಯೋಕ್ಕೆ ಕೊಡ್ತಾಯಿರಿ. ಇದರಿಂದ ಏನಾಗುತ್ತೆ, ಅವುಗಳ ಒಂದು ಒಂದು ಎನರ್ಜಿ ಅವುಗಳಿಗೆ ಬಂದಂಗಾಗುತ್ತೆ. ಆಮೇಲೆ ಕರೆಕ್ಟಾಗಿ ಆ ಮರಿಗಳನ್ನು ತೆಗಿತವೆ. ತಿನ್ನೋಕ್ಕೂ ಅಷ್ಟೇ ಅವುಗಳು ಎದ್ದು ಬರ್ತವೆ ಇಲ್ವಾ ಅಂತ ಒಂದ್ಸತಿ ಅಬ್ಸರ್ವ್ ಮಾಡಿ. ಇಲ್ಲಾಂದರೆ ಆ ಕಾವಿಗೆ ಕೂರಿಸುವಂತಹ ಒಂದು ಪ್ಲೇಸ್ಗಳಲ್ಲಿನೇ ಅವುಗಳಿಗೆ ತಿನ್ನೋಕ್ಕೆ ಪ್ರೊವೈಡ್ ಮಾಡಿಬಿಡಿ. ಆಮೇಲೆ ಮರಿಗಳ ಹಾಕೋ ತನಕನೂ ನೀವು ಅವುಗಳಿಗೆ ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗ್ಬಾರ್ದು. ಅಂದರೆ ಬೇರೆ ಕೋಳಿಗಳು ಮೊಟ್ಟೆ ಇಡಲಿಕ್ಕೆ ಅಂತ ಆ ಪ್ಲೇಸಿಗೆಲ್ಲ ಬರುವ ಹಾಗೆ ಇರಬಾರ್ದು. ಆ ಥರ ಮೇಂಟೈನ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಅವುಗಳಿಗೆ ಕಿರಿಕಿರಿಯನ್ನು ಉಂಟು ಮಾಡುತ್ತೆ. ಹೀಗಾಗಿ ಚೆನ್ನಾಗಿ ಮರಿಗಳು ತೆಗೆಯುವುದಿಲ್ಲ. ನೀವು ಅವುಗಳ ಪ್ಲೇಸ್ನ ಕರೆಕ್ಟಾಗಿ ಇಟ್ಬಿಡಿ. ಬೇರೆ ಈಗ ಕೋಳಿಗಳು ಬಂದು ಮೊಟ್ಟೆಗಳನ್ನು ಇಟ್ ಇಡುವಂಥ ಚಾನ್ಸಸ್ ಇದ್ದರೆ ಹಾಳಾಗ್ತವೆ. ಯಾಕಂದರೆ ಒಂದೇ ಇದರಲ್ಲಿ ಕಾವಿಗೂ ಕೂರಿಸಿ ಅಲ್ಲೇ ಮೊಟ್ಟೆಗಳನ್ನು ಇಟ್ಟರೆ ಅವು ಚೆನ್ನಾಗಿ ತೆಗೆಯುವುದಿಲ್ಲ. ಹಾಗಾಗಿ ನಾನು ಕಾವಿಗೆ ಕೂರಿಸೋದರ ಬಗ್ಗೆ ನಾನು ಮುಂಚಿನ ವಿಡಿಯೋಗಳನ್ನು ಮಾಡಿದ್ದೀನಿ. ಇವತ್ತು ಒಂದು ಯಾವ ಥರ ಮಾಡ್ಬೋದು ಅಂದರೆ ಎಗ್ ಕಲೆಕ್ಷನ್ ಮಾಡೋದು ಇತ್ತು, ಹಾಗಾಗಿ ನಿಮಗೆ ತೋರಿಸಿದ ಹಾಗೆ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಈ ವಿಡಿಯೋಗಳನ್ನು ಮಾಡಿದ್ದೆ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಮೆಥಡ್ಗಳಲ್ಲೇ ನೀವು ಕೂರಿಸಿ, ಓಕೆನಾ. ಆಮೇಲೆ ಕೋಳಿಗಳಿಗೆ ಅವಾಗವಾಗ ಈ ಮಲ್ಟಿಗ್ರೇನ್ ಫುಡ್ಡನ್ನು ಹಾಕ್ತಾ ಇರಿ. ಅಂದರೆ ಕೋ ಇದು ಅವುಗಳ ಹೆಲ್ತು ಅಷ್ಟೇ ತುಂಬಾ ಇಂಪ್ರೂವ್ಮೆಂಟ್ ಆಗುತ್ತೆ. ಮೊಳಕೆ ಕಟ್ಟಿದ ಮೊಳಕೆ ಕಟ್ಟಿದ ಕಾಳುಗಳು ಆಗಿರ್ಬೋದು, ಅಂಥದ್ದೇನಾದರೂ ಬೇಕಾದರೂ ನೀವು ಹಾಕ್ಕೋಬೋದು, ಓಕೆನಾ. ಆಮೇಲೆ ಈ ಮಳೆಗಾಲ ಬಂತು ಅಂತ ಹೇಳಿದರೆ ಅವುಗಳು ಅವುಗಳಲ್ಲಿ ಬ್ಯಾಕ್ಟೀರಿಯಾಗಳು ಜಾಸ್ತಿ ಆಗ್ತಾ ಇರ್ತವೆ. ಹಾಗಾಗಿ ಗಲೀಜೆಲ್ಲ ಮಾಡುವಂಥ ಪ್ಲೇಸ್ ಇರುತ್ತಲ್ಲ, ಅವುಗಳ ಗೂಡುಗಳು, ಅವುಗಳನ್ನೆಲ್ಲ ಕ್ಲೀನ್ ಮಾಡ್ತಾ ಇರಿ ಅವಾಗವಾಗ. ಆಮೇಲೆ ಆ ಗೂಡಿಗೆ ನೀವೇನು ಮಾಡಿ, ಬೂದಿ ಏನಾದರೂ ಇದ್ದರೆ ಅದನ್ನು ಹಾಕಿ, ಅದು ಏನಾಗುತ್ತೆ ಈ ಸ್ಮೆಲ್ಲೆಲ್ಲ ಇರೋದನ್ನ ಅವಾಯ್ಡ್ ಆಗುತ್ತೆ.
ಸ್ಮೆಲ್ ಬರ್ತಾ ಇರುತ್ತಲ್ವ, ಅದೆಲ್ಲ ಆ ಬೂದಿ ಏನು ಮಾಡುತ್ತೆ, ಅಬ್ಸರ್ವ್ ಮಾಡುತ್ತೆ. ಆಮೇಲೆ ಇದು ಗಲೀಜೆಲ್ಲ ಮಾಡೋದನ್ನ ಅದು ವೆಟ್ಟನ್ನ ಅಬ್ಸರ್ವ್ ಮಾಡಿಬಿಟ್ಟು ಅವುಗಳಿಗೂ ಅಷ್ಟೇ ಒಂದು ಬ್ಯಾಕ್ಟೀರಿಯಾದಿಂದ ಕಂಟ್ರೋಲ್ ಆಗುತ್ತೆ. ಈ ಥರ ನೀವು ಪ್ರೊಸೀಜರ್ಗಳನ್ನ ಫಾಲೋ ಮಾಡಿ. ಈ ಒಂದು ಕೋಳಿಗೆ ಯಾವ ಥರ ಕೂರಿಸೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಗೊತ್ತಿಲ್ಲ ಈಗ ಕೋಳಿಗೆ ಕಾವಿ ಕೂರಿಸೋದು ಅಂದರೆ ಈ ಒಂದು ಮೆಥಡನ್ನ ನೀವು ಫಾಲೋ ಮಾಡ್ಬೋದು. ಬೇಕಾದರೆ ಇನ್ನೂ ಏನು ಅಂದರೆ ಇದೆಲ್ಲ ಇಟ್ಬಿಡ್ತಾರೆ, ಕಬ್ಬಿಣ ಅವೆಲ್ಲ ಇಟ್ಬಿಡ್ತಾರೆ, ಅದನ್ನು ಬೇಕಾದರೆ ಇಡ್ಬೋದು. ಅಂದರೆ ಗುಡುಗೆಲ್ಲ ಅವುಗಳಿಗೆ ಪ್ರೊಟೆಕ್ಟ್ ಮಾಡಲಿ ಅಂತಕ್ಕೋಸ್ಕರ. ಅಂದರೆ ನಾನು ಟೈಪ್ ಟೈಪ್ ಡಿಫ್ರೆಂಟ್ ಟೈಪಲ್ಲೇ ಕೂರಿಸಿದ್ದೀನಿ. ಇದೇ ಥರನೇ ಕಾವಿಗೆ ಕೂರಿಸೋದಂದರೆ ಹಳೆ ಕಾಲದವರೆಲ್ಲ ತುಂಬ ಪ್ರೊಸೀಜರ್ಸ್ಗಳನ್ನು ಫಾಲೋ ಮಾಡ್ತಾರೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ನನಗೊಂದು ಲೈಕ್ ಕೊಡಿ. ಇನ್ನಷ್ಟು ವಿಷಯಗಳು ನಿಮಗೆ ನಿಮ್ಮ ಹತ್ರ ಹಂಚ್ಕೋತೀನಿ. Thank you.